ಏಳುವರೆ ಸಾವಿರ ಕೋಟಿ ಹಣವನ್ನು ಇವತ್ತು ಬಿಡುಗಡೆ ಮಾಡಬೇಕು ಒಂದು ರೂಪಾಯಿ ಹಣ ಇಲ್ಲ ಅವ್ರೇನು ಬಜೆಟ್ ಬಂತಿದ್ರು ಹದಿನಾರೂವರೆ ಸಾವಿರ ಕೋಟಿ ಸ್ವತಃ ಬಡ್ಜೆಟ್ ಇರಬೇಕಿದೆ ಕಲೆಕ್ಷನ್ ಆಗಿಲ್ಲ ಎಕ್ಸ್ಪೆಕ್ಟೇಷನ್ ಏನ್ ಅಂದ್ರೆ ಈ ಸರ್ಕಾರ ದಿವಾಳಿ ಆಗಿದೆ ಸಂಬಳ ಹಾಕೊಂಡ್ರು ಕ್ಲಾಸಿಂಗ್ ಅದೆಲ್ಲ ಇವತ್ತು ನಮಗೆ ಜಿಲ್ಲೆ ಒಳಗಡೆ ಸುಮಾರು ಕರೆಂಟ್ ಇಲ್ಲ ಇಡೀ ಜಿಲ್ಲೆಯಲ್ಲಿ ರೈತರು ಬೀದಿಗೆ ಇಳಿದು ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡ್ತಿದ್ದಾರೆ ನಮಗೆ ಸಮರ್ಪಕವಾದ ವಿದ್ಯುತ್ ತನ್ನ ಏಳು ಗಂಟೆ ನಮಗೆ ನೀಡಿ ಸರ್ಕಾರ ಕೊಡೋದಿರೋದು ನಮ್ಗೆ ಎಕ್ಸ್ಟ್ರಾ ಬೇಡ ಅಂತ ಇವತ್ತು ಏಳು ಅವರು ಕರೆಂಟ್ ಕೊಡ್ತಾ ಇಲ್ಲ ಮತ್ತೆ ರಾತ್ರಿ ಇವತ್ತು ಮೂವತ್ತು ಕಡೆ ಮಕ್ಕಳಿಗೆ ಎಕ್ಸಾಮ್ ಟೈಮು ಸಿಂಗಲ್ ಫೇಸ್ ಏನಿದೆ ಅದಕ್ಕೆ ಯಾವುದೇ ಕಾರಣಕ್ಕೂ ಕರೆಂಟ್ ಕೊಡ್ತಿಲ್ಲ ಅದಕ್ಕೆ ಏನೋ ಜ್ಯೂಸ್ ಹಾಕ್ತಾರಂತೆ ಅಂದ್ರೆ ಸಿಂಗಲ್ ಫೇಸ್ನ ಮೋಟ್ರ್ ಹಾಕಲ್ತಾರೆ ಅಂತೇಳಿ ಜ್ಯೂಸ್ ಹಾಕಿ ಇಡೀ ರಾತ್ರಿ ಕರೆಂಟ್ ಇಲ್ಲ ಒಂದು ಕಡೆ ಬೇಸಿಗೆ ತುಂಬ ಬಿಸಿ ಇದೆ ಇನ್ನೊಂದು ಕಡೆ ಕರೆಂಟ್ ಇಲ್ಲ ಇನ್ನೊಂದು ಕಡೆ ರೈತರು ಅಡಿಕೆ ತೋಟಕ್ಕೆ ತೆಂಗಿನ ತೋಟಕ್ಕೆ ತರಕಾರಿ ಬೆಳೆಯುವಂಥ ರೈತರು ತುಂಬ ಸಂಕಷ್ಟದಲ್ಲಿ ಸಿಗಾಕೊಂಡಿದ್ದಾರೆ ಇದರ ಮಧ್ಯೆ ಗ್ಯಾರಂಟಿ ಯೋಜನೆಗಳನ್ನು ಯಾವುದೋ ಈ ಕೆಲಸಕ್ಕೆ ಬರೋದು ಯೋಜನೆಗಳಿವೆ ಅಂದರೆ ಏಳುವರೆ ಸಾವಿರ ಕೋಟಿ ಮುಖ್ಯಮಂತ್ರಿಗಳು ಒಂದು ಇಂಟ್ರಿ ಆಯಿತು ಪತ್ರಿಕೆಯವರು ಎಂಟ್ರಿ ಮಾಡ್ಬೇಕಾದ್ರೆ ಮೂರು ತಿಂಗಳು ನಿಮಗೆ ಗ್ಯಾರಂಟಿ ಯೋಜನೆ ಹಣ ಕೊಟ್ಟಿಲ್ಲ ಅಂತ ಕೇಳಿದ್ರೆ ನನಗೆ ಗೊತ್ತೇ ಇಲ್ಲ ಅಂತಾರೆ ಸಿ ಎಂ ಆಮೇಲೆ ನಮ್ಮ ಸಚಿವೆ ಯಾರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವ್ರು ಹೇಳ್ತಾರೆ ಹೌದಾ ತಕ್ಷಣ ಬಿಡುಗಡೆ ಅಂತ ಏಳುವರೆ ಸಾವಿರ ಕೋಟಿ ಹಣವನ್ನು ಇವತ್ತು ಬಿಡುಗಡೆ ಮಾಡಬೇಕು ಒಂದು ರೂಪಾಯಿ ಹಣ ಇಲ್ಲ ಅವ್ರು ಏನು ಬಜೆಟ್ ಮಾಡಿದ್ರು ಹದಿನಾರೂವರೆ ಸಾವಿರ ಕೋಟಿ ಕೋತಾ ಬಡ್ಜೆಟ್ ಇರ್ಬೇಕಿದೆ ಕಲೆಕ್ಷನ್ ಆಗಿಲ್ಲ ಎಕ್ಸ್ಪೆಕ್ಟೇಷನ್ ಏನು ಇಡೋದಿಲ್ಲ ಅಂದರೆ ಈ ಸರ್ಕಾರ ದಿವಾಳಿ ಆಗಿದೆ ಸಂಬಳ ಕೊಡೋದು ಕಾಸು ಅದನ್ನು ಇವತ್ತು ಬೇರೆ ಕಡೆ ನಿಪ್ಸೋಕ್ಕೆ ಗ್ಯಾರಂಟಿ ಯೋಜನೆಗಳು ಇಟ್ಕೊಂಡು ನಮ್ಮ ಪರಮೇಶ್ವರ್ ಅವರು ಯಾರ ಬಗ್ಗೆ ಅಗೌರವನೂ ಇಲ್ಲ ಯಾರ ಬಗ್ಗೆ ವಿರೋಧನೂ ಇಲ್ಲ ಆದರೆ ಇಲ್ಲೇ ಕೆ ಡಿ ಪಿ ಸಭೆಯಲ್ಲಿ ಈ ಅನ್ವಾಂಟೆಡ್ ಕೆ ಡಿ ಪಿ ಸಭೆಯಲ್ಲಿ